ಮಣ್ಣಾಗಿ ಹೋಗ್ತದ. ತೀರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಮೋಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಮಾಯಾ ಶರೀರ.
ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗಿತ್ರಿಪ್ಪ?
ಮೈ ಕೊಡ್ ಹೇಳ್ತೀನಿ. ತಾಯಿ ತಂದೆಗೆ ಏನ್ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ತಾಯಿ ತಂದಿನ ಹೊರಗೆ ಹಾಕಬೇಕಾಗ್ಯದ್ರಿ ಮನಿ ಬಿಟ್ಟು.
ಏನಂದಿ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದ.
ಬಸನ್ನ, ವಿಚಾರ ಮಾಡಿ ಲೆಕ್ಕಲೆ ಮಾತಾಡು, ಮೊದಲ ಅವ್ರ ಕೊಡೈತಿ.
ಏನ್ರಿವಾ? ಏ ಗೊತ್ತದಲ್ರಿ ನನಗ.
ತಾಯಿ ತಂದಿನ
ಯಾವಾಗೂ ತಪ್ಪು ಮಾತಾಡಂಗಿಲ್ರಿ. ತಾಯಿ ತಂದಿನ ಮನಿ ಬಿಟ್ಟ ಹೊರಗೆ ಹಾಕಬೇಕಾಗ್ಯದ.
ತಾಯಿ ತಂದಿನ ಮನಿ ಬಿಟ್ಟು ಹೊರಗ್ ಹಾಕ್ಬೇಕಾಗ್ಯದ.
ಹೌದಲ್ರಿಪ್ಪ.
ಹೊರಗ್ ಹಾಕಿದ್ರ ನಿನಗೇನು ಸಿಗ್ತದ?
ಕೇಳ್ರಲ್ಲ.
ಹೇಳು.
ಗಂಡ್ರು ಹೆಂಡ್ರು ಮಕ್ಳು ಚಂದಂಗ್ ಸಂಸಾರ ಮಾಡಬಹುದು ಬಹುಶಃ ಹಸನ್ಯಾ. ಈಗ ಒಂದ್ 4 ದಿನ ಬಸ್ ಫ್ರೀ ಅದಾವು.
ಏನ್ ಮಾಡ್ತಿ?
ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡ್ ಬರ್ಬೋದು ಮುದುಕ್ಯಾ. ಇದಕ್ಕೇನತಿ?
ಹ್ಞೂ ಅನ್ಲ್ಯಾ.
ಹ್ಞೂ.
ನೀನು ತಾಯಿ ತಂದಿರ ಹೊರಗೆ ಹಾಕಿ ನೀ ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡವ.
ಹೌದಲ್ರಿಪ್ಪ.
ತಾಯಿ ತಂದಿನ ಹೊರಗೆ ಹಾಕಿದ್ರ ನಿನಗೆಲ್ಲ ಇವ್ ನೋಡಿ ಅಲ್ಲಿ ತನ ಹೋಗಿ ರೊಕ್ಕ ಹಾಕ್ಸು.
ಏನ್ ತಳಗ್ ಹೋಗಿ ಬರೋಗ? ಹೌದು.
ನೋಡು ಬಸಣ್ಣ, ತಾಯಿ ತಂದಿನ ಹೊರಗೆ ಹಾಕಿದ್ರ ನಿನಗ ಭಗವಂತ ಒಲಿತನ?
ಏನ್ರಿಪ್ಪ? ಒಲಿವಲ್ಲನ್ರಿ, ಕಂಡಾಪಟ್ಟಿ ಖರ್ಚು ಮಾಡ್ಕೊಂಡು ಹೋಗಿರ್ತಾನ ಅಲ್ಲಿ ತಕ.
ನಿಂದು ಮಾತು ಕರೆಯದ.
ಏನ್ರಿಪ್ಪ?
ಈಗ ನೀವು ಗಂಡ ಹೆಂಡತಿ ಮಜಾ ಮಾಡೋ ಸಲುವಾಗಿ ತಾಯಿ ತಂದಿನ ಹೊರಗೆ ಹಾಕೋರು.
ಹೌದು.
ನಿನ್ನ ಮಾತಿನಂಗ ನಾನು ಬರ್ತೀನಿ.
ಬರ್ಲ.
ನಿಂದು ಮದುವೆ ಆಗಿರ್ಬೇಕಲ್ಲ.
ಮದುವೆ ಅಷ್ಟ ಅನ್ಬೇಡ್ರಿ ಅಕ್ಕವ್ರ, ಎರಡು ಗಂಡು ಆಗ್ಯಾವ್ರಿ.
ಮತ್ತ ಎರಡು ಹಡದಿ,
ಏ ಎರಡು ಗಂಡು, ಒಂದ್ ಗಂಡ ಒಂದ್ ಹೆಣ್ಣು ಆಡ್ದೇನ್ರಿ.
ಒಂದು ಗಂಡ ಒಂದು ಹೆಣ್ಣ.
ಹೌದು.
ಹೆಣ್ಣು ಏನು ಹಡದಿಯಲ್ಲ, ಹೆಣ್ಣು ಮಗಳದೇನು ಚಿಂತಿಲ್ಲ.
ಏನ್ ಚಿಂತಿಲ್ಲಿವ, ಮದುವೆ ಅಷ್ಟೇ ಅನ್ಬೇಡ್ರಿ.
ಮದುವೆ ಮಾಡಿ ಕೊಟ್ರ ಹೊಕ್ಕಳ. ಮತ್ತ
ಪೌಣ್ಯಾರಿಗೆ 2 ಲಕ್ಷ ರೂಪಾಯಿ ಕೊಡಂದ್ರು ಕೊಡಂಗ ಅದಾರ ಮುದುಕ್ಯ.
ಹಾ, ಆಟ ಚಂದ ಆಕೆ.
ಏ ಹೆಣ್ಣು ಮಗಳದೇನು ಚಿಂತಿಲ್ಲ.
ಏನ್ ಚಿಂತಿಲ್ಲಿವ.
ಆದ್ರೆ ಏನು ನಿನಗ ಗಂಡ ಮಗ ಅದಾನಲ್ಲ, ಅವನ ಈಗ ಸಣ್ಣವದಾನ.
ಹೌದು. ಏ ಸಣ್ಣವದಾನಲ್ರಿಪ್ಪ.
ನಿನ್ನ ನೋಡೇ ಬೆಳಿತಿರ್ತಾನ.
ಹೌದು.
ಅಪ್ಪನ ಗುಣಾನೇ ಮಗನಿಗೂ ಬರ್ತಿರ್ತಾವ.
ಹೌದಲ್ರಿಪ್ಪ.
ಯಾಕಂದ್ರ ಅಪ್ಪ ಗುಡಿ ಕಟ್ರ ಮಗ ಕಳಸ ಇಡ್ತಾನ.
ಬರೋಬರ ಇದೆ ಮುದುಕ್ಯ.
ಅವನು ನಾಳೆ ದೊಡ್ಡವಾಗವ, ಅವಂಗೂ ಹೆಂಡತಿ ಬರಕ್ಕಿ, ಅವನ ಮನಸ್ಸೊಳಗು ಹೆಂಡತಿ ಜೋಡಿ ಮಜಾ ಮಾಡೋದು ವಿಚಾರ ಬರುದು.
ಹೌದು. ಹೌದಲ್ರಿಪ್ಪ. ಮುದುಕ್ಯ ಅವ್ನು ಮದುವೆ ಮಾಡುದ ಬಿಟ್ರೆ ಹೆಂಗ?
ಆಡಕತ್ಲೆ.
ನಿಂದು ಬಿಟ್ಟಿದ್ರೆ ಹೆಂಗಕ್ಕಿತ್ತು?
ಏ ಇಲ್ರಿ, ಮದುವೆ ಮಾಡ್ಬೇಕಲ್ಲಿವ.
ಮಗಂದ ಮದ್ವಿ ಮಾಡವ, ಅವಂಗೂ ಹೆಂಡತಿ ಬರಕ್ಕಿ.
ಹೌದು. ಹಾ ಹಾ.
ಈಗ ನಿನ್ನ ಹೆಂಡತಿ ಜೋಡಿ ನೀ ಮಜಾ ಮಾಡೋ ಸಲುವಾಗಿ ತಾಯಿ ತಂದಿನ ನಿನ್ನ ಮಗ ನಾಳೆ ತನ್ನ ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ ನಿನ್ನ ದುಬದಾಗ ನಾಲ್ಕು ವಾದ್ ಹೊರಗೆ ಹಾಕ್ತಾನ. ಮೊದಲು ಎತ್ತರಿಟ್ಟು ನೀ ಬಾಳೆ ಮಾಡು. ಯಾಕ
ನನ್ನ ತಾಯಿ ತಂದೆ ನಾ ಹೊರಗೆ ಹಾಕಿಲ್ರಿ, ಮನ್ಯಾಗ ನನ್ನ ಹ್ಯಾಂಗ್ ಹೊರಗೆ ಹಾಕಿಲ್ರಿ?
ಮತ್ತ ನಿನ್ ಹೆಂಡತಿ ಅದಕ್ಕೆ ನಿಮ್ಮಂತವ್ರಿಗೊಂದು ಮಾತು ಹೇಳೋದದ.
ಹೌದು.
ಇಲ್ಲಿ ಏನ ಅಣ್ಣತಮ್ಮರು ಕೂಡಿರಲ್ಲ, ಎಲ್ಲಾರ್ಗೂ ಕೈ ಮುಗಿದ ಒಂದು ಮಾತು ಕೇಳೋದದ.
ಹೌದು. ನೀವು ನಿಮ್ಮ ತಂದೆ ತಾಯಿನ ಹೊರಗೆ ಹಾಕ್ರಿ.
ಹೊರಗೆ ಹಾಕಿದ್ರೆ ಏನಾಗ್ತದ ಅಂತ ಹೇಳುದದ.
ಹೇಳ್ರಿ.
ನೀವು ಸಣ್ಣಾಗಿರ್ತಾಗ ದಯವಿಟ್ಟು ಮಾತಾಡೋಕ್ ಹೋಗ್ಬೇಡ್ರಿ.
ಹೌದು. ಅಣ್ಣ
5 ನಿಮಿಷನ ಇರ್ಲಿ ಇರ್ಲಿ.
ಇರ್ಲಿ ಬಾಬಾ, ಇರ್ಲಿ ಅಣ್ಣ. ಒಟ್ಟ ದಯವಿಟ್ಟು ಮಾತಾಡಬೇಡ್ರಿ. ಹಾ, ಆಯರ್ ಹಾಕೋದೈತ ಹಿಂದಿನ ನನ್ನ ಕೈಯಾಗ ಕೊಡಕ್ರಿ, ಅವ್ರ ಕೈಯಾಗ ಕೊಡ್ಬೇಡ್ರಿ.
ಎಲ್ಲಿಗೆ ಬಿಟ್ಟಿನಿ?
ಅವ್ರನ್ನೇ ಕೇಳ್ರಿ.
ಹೇ, ಇಲ್ಲಿ ಏನ ನನ್ನ ತಮ್ಮರು ಕೂಡಿರಲ್ಲ, ಎಲ್ಲಾರ್ಗೂ ಕೈ ಮುಗಿದ ಒಂದು ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರು.
ಹೌದು. ಏನು ಕೇಳ್ಬೇಕತ್ರಿ ಇವ?
ನೀವು ಸಣ್ಣಾಗಿರ್ತಾಗ ನಿಮಗ ತಿಳುವಳಿಕೆ ಇಲ್ಲದಂತ ಸಮಯ ಒಳಗ ನಮ್ಮ ಅಪ್ಪ ಹೊರಗೆ ಬಜಾರ್ಕ್ ಹೋಗುವಂತ ಯಾಳೆ ಒಳಗ, ಅತನಿ ಬಜಾರ್ಕ್ ಹೋಗುವಂತ ಯಾಳೆ ಒಳಗ ನಮ್ಮ ಅಪ್ಪನ ಬೆನ್ನ ಹತ್ತಿ, ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳಿ ಹೆಂಗ ಬೆನ್ನ ಹತ್ತಿ ಹೊಂಟಿರ್ತೀರಲ್ಲ, ಆಗ ನಮ್ಮಪ್ಪ ಹೊಳಮಾಡಿ ಬಂದು ನಿಮ್ಮನ್ನ ಸಮಾಧಾನ ಮಾಡಿ ನಿಮ್ಮ ತಲೆ ಸವರಿ ತೊಡಿ ಮ್ಯಾಲ ಕುಣಸ್ಕೊಂಡ್ ಸಮಾಧಾನದಿಂದ ಒಂದು ಮಾತು ಹೇಳ್ತಾನ.
ಹೌದಾ? ಸಮಯ ಒಳಗ ಹೌದಿಪ್ಪ. ಹತ್ತಿ. ಹೌದಲ್ರಿಪ್ಪ. ಮಾಡಿ ಹಾ ಹಾ. ಏನ್ ಹೇಳ್ತಾನ್ರಿಪ್ಪ ಅಪ್ಪ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗೆ ಬರಾಕ್ ಹೋಗಬೇಡೋ.
ಓ ಹೌದಪ್ಪ. ಹೌದು.
ಯಾಕಂದ್ರ ಹೊರಗ ಮಳಿ ಬಾಳದ, ನಿನ್ನ ನೆತ್ತಿ ತೊಯ್ತದ, ಕಾಲಿಗೆ ಕೆಸರು ಹತ್ತದ, ನೀ ಮನ್ಯಾಗ ಕುತ್ತಲ್ಲಿ ಏನು ಬೇಡ್ತಿ ಬೇಡು, ನಿನ್ನ ಕೈ ಏನ್ ಕೈ ಮಾಡಿ ತೋರಿಸ್ತಿ ತೋರಿಸು, ತಂದು ನಾನು ನಿನಗ ಕೊಡ್ತೀನಿ ಅಂತ ಹೇಳಿ ಹೆಂಗ ನಮ್ಮ ತಾಯಿ ತಂದೆ ನಿಮ್ಮನ್ನ ಬಾಯಂದ ತೆಗೆದು ಬಾಯಾಗ ಹಾಕಿ ಬಟ್ಟಿದ್ದವನನ್ನ ಬೆಟ್ಟದಟ್ಟು ಬೆಳೆಸಿ ಹೆಂಗ ಜಾಕಿ ಜತನ್ ಮಾಡ್ಯಾರಲ್ಲ, ಈ ಋಣ ಈ ಅರು ನೀವು ನೆನಪಿಟ್ಕೋಬೇಕಾಗ್ಯದ.
ಹೌದಾ? ಹಾ. ಬೇಡ ಹೇಳಿ. ಹೌದಾ? ಹೌದಲ್ರಿಪ್ಪ. ಇದನ್ನ ಋಣ ಯಾವಾಗ ತೀರ್ಸ್ಬೇಕ್ರಿವ ನಾವು?
ಈ ಋಣ ನೀವು ಯಾವಾಗ ಮುಟ್ಟಿಸ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಮುಂದೆ ನೀವು ದೊಡ್ಡವರಾದ ಮ್ಯಾಗ, ನಿಮಗ ಹೆಂಡ್ರ ಬಂದ ಮ್ಯಾಗ, ನಿಮ್ಮ ತಾಯಿ ತಂದೆಗೆ ವಯಸ್ಸಾದ ಕಾಲಕ್ಕ ಆ ಮುದುಕ ಮುದುಕಿ ತಿರ್ಗ್ಯಾಡಕ್ ಬರಲ್ದಂತ ಸಮಯ ಅವ್ರಿಗೆ ಬಂದ ಮ್ಯಾಗ ಎಲ್ಲೋ ಒಂದು ನಿಮ್ಮ ಮನ್ಯಾಗ ಮೂಲ್ಯಾಗ ಕೂತ್ ಕೈ ಮಾಡಿ ಒಂದು ರೊಟ್ಟಿ ಬೇಡ್ತಿರ್ತಾವ.
ಯಾವಾಗ್ರಿವ? ಹೌದ್ ಹೌದ್, ಹಾ ಹಾ, ಹೌದ್ರಿಪ್ಪ. ಹೌದಾ?
ಅಂತ ನಿಮ್ಮ ತಾಯಿ ತಂದೆಗೆ ಅನ್ಯಾಯ ಮಾಡ್ಲಾರ್ದೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ನಿಮ್ಮ ತಾಯಿ ತಂದಿನ ಚಂದಂಗಿ ನೋಡ್ಕೊರತ್ತ ನಿಮಗೆ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದು ಹೌದು ಹೌದ್ರಿಪ್ಪ ಹೌದು.
ನಿಮ್ಮಂತ ಹೆಂಡತಿ ಮಾತು ಕೇಳಿ ತಾಯಿ ತಂದಿನ ಹೊರಗೆ ಹಾಕೋರಿಗೆ ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ?
ಈ ಕೆಟ್ಟ ಕಲಿಯುಗದೊಳಗ ಯಾರ ತಾಯಿ ತಂದಿನ ಚಂದಂಗಿ ಜಾಕಿ ಜತನ ಮಾಡ್ತಾನಲ್ಲ ಅವನೇ ಕರೆ ಕರೆ ತಾಯಿ ಮಗ ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ ಬಸಣ್ಣ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಹಾ ಹಾ, ಹೌದಾ? ನೀ ಯಾಕಟ್ಟು ದೂರ ಈ ಕಡೆ ಬಾ. ಮುದಿಕೆ ಎಷ್ಟು ಚಂದ ಹೇಳ್ಯಾರ ನೋಡ್ ಜ್ಞಾನಿಗಳು.
ಏನಂತ
ತಾಯಿ ತಂದಿ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ.
ಮತ್ತ ಹೆಂಡತಿ ಮಾತು ಕೇಳಿ ತಾಯಿ ತಂದಿನ ಹೊರಗೆ ಹಾಕಿದವ್ರು ಇಂಥವ್ರು
ಅಕ್ಕವ್ರು ಒಂದು ನನಗೆ ಇದ್ರಾಗ ಸಂಶಯ ಬತ್ರಿ, ಬಹುಶಃ ನಾನು ಹ್ಯಾಂತಿ ನಾಯಿ ಮಗಳೇ ಇರ್ಬೇಕತ್ತ.
ಯಾರಿಗೆ?
ಹೆಂಗೈತಿ ಮುದಿಕೆ?
ಏ ಹಂಗಿಲ್ಲ, ಜಗತ್ತಿನೊಳಗ ತಾಯಿ ತಂದಿನೇ ಬಹಳ ಶ್ರೇಷ್ಠ ಅದಾರ.
ಹೌದಿಪ್ಪ. ಹಾ ಹಾ, ಹೌದ್ರಿಪ್ಪ.
ನೀವು ತಾಯಿ ತಂದಿನ ಹೊರಗೆ ಹಾಕಿ ಕಾಶಿ ರಾಮೇಶ್ವರ ಮಾಡಿದ್ರ ಭಗವಂತ ಒಲಿಯಂಗಿಲ್ಲ.
ಮತ್ತೆ ಎಲ್ಲಿ ಸಿಗ್ತಾನ್ರಿಪ್ಪ ಭಗವಂತ?
ಆತ್ ಮನ್ಯಾಗ ತಾಯಿ ತಂದೆ ದೇವ್ರತ್ತ ತಿಳ್ಕೊಂಡು ಒಂದು ರೊಟ್ಟಿ ಕೊಟ್ಟಿದ್ದ ಕರೆ ಇತ್ತಂದ್ರ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ್ ನಿಮ್ಮ ಮನಿ ಸನಿ ಹಾಕನಂತ ಹೇಳಿ ಮಹಾತ್ಮರು ಹೇಳ್ತಾರ.
ಹೌದ್ರಿಪ್ಪ.
ಅದಕ್ಕೆ ಬಸಣ್ಣ, ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರ ಅವರು ಕೊಡ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡೋ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡೋ ಸಲುವಾಗಿ ಎಲ್ಲ ಮಕ್ಕಳನ್ನ ಉಡಿ ಒಳಗೆ ಹಾಕೊಂಡು ಅವ್ರು ಕೂಡ ಗ್ರಾಮವನ್ನ ಕಾಯುವ ಸಲುವಾಗಿ ನನ್ನಪ್ಪ ಲಿಂಗ ಬೀರನ ದೇವರ ಹಿಂಬಾಗಿ ನೆಲದಾರ.
ಏನ್ರಿವಾ? ದಿವ್ಯ ಕ್ಷೇತ್ರ ಯಾರು ನೆನೆದಾರಿಪ್ಪ? ಹೌದ್ ಹೌದ್ರಿವಾ. ಹಾಕೊಂಡು ಹೌದಾ? ಹೌದ್ರಿಪ್ಪ.
ನನ್ನಪ್ಪ ಬೀರ ದೇವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ, ಅದೇ ರೀತಿ ಬಸನ್ನ, ನನ್ನ ಮನಸ್ಸಿನ ಆರಾಧ್ಯ ದೇವತೆಯಾಗಿರುವಂಥ ಮುತ್ತೂರು ಗ್ರಾಮದೊಳಗ ಪವಿತ್ರತೆಯಾಗಿ ಕೃಷ್ಣಾ ನದಿಯ ದಂಡಿ ಮ್ಯಾಲ ನೆಲೆದಿರುವಂಥ ನನ್ನ ತಾಯಿ ಮಹಾಲಕ್ಷ್ಮಿ ಕಾಶಿಲಿಂಗೇಶ್ವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ, ಅದಕ್ಕೆ ಬಸನ್ನ, ಇವತ್ತಿನ ದಿವಸ ಬೀರದೇವರ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ಸಲ್ಲಿಸುತ್ತ ಏನ್ರಿಪ್ಪ? ಯಾರಿಪ್ಪ ನಮ್ಮ ತಾಯಿ? ಹೌದಾ? ಯಾರಿಪ್ಪ? ಸಲ್ಲಿಸುತ್ತ ಏನ್ರಿಪ್ಪ? ಹಾ ಹಾ, ಹೌದಾ? ಏ ಕುಡ್ಸ್ಯಾರುವ ಕುಡ್ಸ್ಯಾರು.
ಈಗಾಗಲೇ ಯಾವ್ಯಾವ ಮ್ಯಾಳ ಅಂತೇಳಿ ಎಲ್ಲರಿಗೂ ಗೊತ್ತಿದ್ದ ಮಾತದ.
ಏ ಗುರ್ತದರಿಪ್ಪ, ಒಂದೊಂದು ಸಂದು ಮುಗ್ದಾವ.
ಅದಕ್ಕೆ ಎರಡೂ ಮಕ್ಕಳ ಹಾಡಿಕೆ ಕೇಳಕ್ಕೆ ಕೂಡಿರುವಂತ ಎಲ್ಲ ನನ್ನ ಅಣ್ಣನ ಬಳಗಕ್ಕೆ ಒಂದು ಸಲ ನಮಸ್ಕಾರ, ನಮ್ಮ ತಂದೆ ಬಳಗಕ್ಕೆ ಎರಡು ಸಲ ನಮಸ್ಕಾರ, ಇದರಾಗ ಕೂತ ಹಾಡಿಕೆ ಕೇಳೋರಿಗೆ ಮೂರು ಸಲ ನಮಸ್ಕಾರ, ಮನ್ಕೊಂಡ ಹಾಡಿಕೆ ಕೇಳೋರಿಗೆ ನಾಲ್ಕು ಸಲ ನಮಸ್ಕಾರ, ಇನ್ನು ವಿಡಿಯೋ ಮಾಡ್ಕೊಳ್ಳೋರಿಗೆ ಐದು ಸಲ ನಮಸ್ಕಾರ, ನಮ್ಮ ಕಡೆನ ಕಾಲ್ ಮಾಡಿ ಕೂತವ್ರಿಗೆ ಆರು ಸಲ ನಮಸ್ಕಾರ.
ಹೌದಾ? ಹೌದ್ರಿಪ್ಪ. ಹೌದಾ? ಹೌದಿಪ್ಪ ಹೌದು. ಓಕೆ. ಹಾ ಹೌದು ಹೌದು ಹೌದಲ್ಲಿಪ್ಪ.
ಇನ್ನು ಇದ್ರೊಳಗ ಅಡ್ಡಾಡ್ಕೊತ ಹಾಡ್ಕಿ ಕೇಳೋರಿಗೆ 7 ಸಲ ನಮಸ್ಕಾರ.
ಹೌದಾ?
ಇನ್ನು ಭಜೆ ಮಾಡು ಅನ್ನಾಗ 10 ಸಲ ನಮಸ್ಕಾರ.
ಓಕೆ ಓಕೆ, ರಾತ್ರಿ ಭಾಳ ಕಪ್ಪಿಸ್ತಾವ ಶರಣ್ಯ ನೀನು.
ಯಾಕಪ್ಪ ಅಂತ ಕೇಳಿದ್ರ ಬಸನ್ನ, ಇವತ್ತು ನಮ್ಮದು ಸೇವಾ ವ್ಯಾಪಾರ ಆಕೈತಿಲ್ಲೋ ಗೊತ್ತಿಲ್ಲ ಕರೆ.
ಹೌದಿಪ್ಪ, ಹೌದು.
ಅಂದ್ರೆ ಭಕ್ತಿ ಮಾಡುವಂಥದ್ದು ಈಗ ನಮ್ಮ ಡೊಳ್ಳಿನ ಪದ ವ್ಯಾಪಾರ ಆಕೈತಿಲ್ಲೋ ಗೊತ್ತಿಲ್ಲ ಕರೆ,
ಅವ್ರದ್ದು ಮಾತ್ರ ಬಜಿ ವ್ಯಾಪಾರ ಹಾಕದತ್ರಿ.
ಅವ್ರ ಭಜಿ ವ್ಯಾಪಾರ ಆಗತ್ತದ.
ಹೌದಿಪ್ಪ.
ಇನ್ನು ಎಲ್ಲಾ ನನ್ನ ತಂದೆ ಬಳಗಕ್ಕ 12 ಸಲ ನಮಸ್ಕಾರ.
ಅಕ್ಕವ್ರ ಎಲ್ಲಾರಿಗೆ ಮಾಡಿ ಕರೆ ಇನ್ನೊಬ್ರಿಗೆ ಬಿಟ್ರಿ ನೀವು.
ಯಾಕ? ಯಾರಿಗೂ?
ನಮ್ಮ ಗಾಡಿಯಿಂದ ಇಟ್ಟುದು ಬಾಟ್ಲಿ ಹಿಡ್ಕೊಂಡ್ ಕೂತಾರ ಅವ್ರಿಗ್ರಿ. ಹೆಂಗ್ ಮುದುಕ್ಯಾ ನೀವು ಅನ್ಬೇಕು ನನಗ.
ಏ
ಹ್ಞೂ.
ಹಾ,
ನಿನಗೆ ಯಾವ ಗೊತ್ತಾಗ್ಯದು?
ನಾನು ಕರೆದಿರಿ ಕರಿ.
ಏ ಅವ್ರಿಗೆ ನೀ ಮಾಡು.
ಹೌದು ಹೌದು.
ಇನ್ನು ನನ್ನ ಕಳವಳಿ ಯಾರು ಕೂಡ್ಯಾರ ನೋಡು ಬಸನ್ನ, ಭಾಳ ಮಂದಿ ಕೂಡ್ಯಾರ ನೋಡ.
ಮುದುಕ್ಯ ಭಾಳ ಮಂದಿ ಕೂಡ್ಯಾರಪ್ಪ.
ಕಡೆ ಒಂದ್ಸಲ ತಿರುಗಿ ನೋಡು.
ಎದ್ದು ಹೋಗ್ರಿ ಅವು, ಇನ್ನು ಮುಗೀತು. ಇಲ್ಲ ಜಾತ್ರೆ ಮುಗೀತಲ್ರಿ
ಎಲ್ಲಾ ನನ್ನ ತಾಯಿ ಬಳದವ್ರಿಗೆ, ಕುತ್ತವ್ರಿಗೆ, ನಿತ್ತವ್ರಿಗೆ, ಮಕ್ಕೊಂಡವ್ರಿಗೆ
ಇನ್ನು ಎದ್ದು ಮನೆಗೆ ಹೋಗ್ಬೇಕನ್ನ ಅವ್ರಿಗೆ.
ಹಂಗೆ ಅದಿಲ್ಲ.
ಹೌದಿವ ಹೌದು.
ಎಲ್ಲ ನನ್ನ ತಾಯಿ ಬಳಗಕ್ಕೆ ನಿಮ್ಮ ಮಗಳ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ.
ಅಕ್ಕ ಅವ್ರ ಮಾತಾಡದಿತ್ತಂದ ಎರಡು ಮಾತು ಚಂದಾಗಿ ಮಾತಾಡ್ರಿ, ಇಲ್ಲ ಸುಮ್ಮ ಹಾದಿ ಬಿಟ್ಟು ಸುಮ್ಮ ಹಾಡ ಹಾಡಿ ಸುಮ್ಮ ಕುಂಡ್ರಿ ತಿನ್ನ.
ಯಾಕ? ಯಾಕೋ?
ಇದ್ರಾಗ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಯಾರಿಗೋ?
ನನ್ನ ತಂದೆ ಬಳಗಕ್ಕೆ ಭೇದ ಭಾವ ಮಾಡ್ಲಾಕತ್ತೀರಿ.
ನೋಡು, ನೀ ಚಲೋ ಆಗಿ ನಾನು ಕೆಟ್ಟ ಮಾಡಿ ಹೋಗ್ಬೇಡ.
ಮುದುಕ ತಪ್ಪಿದ್ರೆ ಒಟ್ಟ ಬಿಡುದು ಬೇಡ ಇವ್ರನ್ನ.
ಏನು ಭೇದ ಭಾವ ಮಾಡಿನ
ಇದ್ರಾಗ ಏನು ಭೇದ ಭಾವ ಮಾಡಿ ಕೇಳ್ರಿ.
ಹೇಳು.
ಇಲ್ಲಿ ಕೂತಂತ ನಮ್ಮ ಅಣ್ಣನ ಬಳಗಕ್ಕೆ ಒಂದು ಸರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ 10, 15, 20 ಸಲ ನಮಸ್ಕಾರ ಮಾಡ್ರಿ.
ಹೌದು, ನಿನಗೆ ಯಾಕೆ ಇಟ್ಟು ತಾಪಾಗೈತಿ?
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಹಾ,
ನೀ ಬಡಸ್ಕೊಂಡ್ ಏ ಮಣ್ಣು ತಿನ್ನೋ ಕಂಪನಿ ಅಂದೆ ಅಂದ್ರೆ ಕಲ್ಲು ತಗೊಂಡ್ ಹೋಗಿತ್ತಾರೆ.
ಹ್ಞೂ ಕೇಳ.
ಯಾಕ್ರಿವಾ ಅಕ್ಕವ್ರ?
ಯಾಕ?
ನನ್ನ ತಾಯಿ ಬಳಗಕ್ಕೆ ಯಾಕೆ ಮಣ್ಣು ತಿನ್ನು ಕಂಪ್ನಿ ಅಂತನ ಕೇಳ್ರಿ.
ಯಾಕೋ?
ನನ್ನ ಮುದುಕ್ಯಾನ ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು. ಕೇಳ್ರಿ ಮತ್ತೆ, ಸುಳ್ಳಿದ್ರ ಹಾನಿ ಮಾಡಿ ಕೇಳ್ರಿ ಮತ್ತೆ.
ನಿನಗೆ ಹೆಂಗ್ ಗೊತ್ತಾಗ್ಯದ?
ಅಕ್ಕವ್ರ ನೀವು ಶಾಣೆ ಇದ್ರೇನು ಹುಚ್ಚದಿರತ್ನ?
ಹೆಂಗ್ ಗೊತ್ತಾಗ್ಯದ?
ನಾವು ಇಬ್ಬರು ನೋಡ್ರಿ ಗುರ್ತಾಗಲ್ರಿ.
ಹೆಂಗ
ನಾವು ಎಷ್ಟು ಕೆಂಪು ಹುಟ್ಟಿ ನೋಡ್ರಿ.
ನೋಡು, ನೀ ಕಾರ ಹುಟ್ಟಿ ಅಂತ ನಮ್ಮ ಅವ್ವಾಗ ಮೇಲೆ ಸಿಟ್ಟು ಮಾಡ್ಕೋಬೇಡ.
ಹೌದ್ರಿಪ್ಪ,
ನನ್ನ ತಾಯಿ ಬಳಗಕ್ಕ ಯಾಕೆ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಈಗಾಗಲೇ ಎಲ್ಲಾ ಕಡೆ ನಾವು ಕಾರ್ಯಕ್ರಮ ಕೊಟ್ಟು ಬಂದೀವಿ.
ಹೌದಾ ಹೌದಾ
ಆದ್ರ ಅವ್ರು ಕೂಡ ಗ್ರಾಮದೊಳಗ ಎಂಥ ಸಂಸ್ಕಾರ ಅದಪ್ಪ ಅಂತ ಕೇಳಿದ್ರ, ಬಂದು ಬಂದು ಕೂಡಲೇ ಎಲ್ಲ ನನ್ನ ತಾಯಿ ಬಳಗ ನೋಡಿದ್ರೆ ಎದ್ದು ನಿಂತು ಕೈ ಮುಗಿಬೇಕು ಅಂತ ಸಂಸ್ಕಾರ ಇಲ್ಲಿ ಉಳಿದದ.
ಹೌದು. ಎಂಥದೈತ್ರಿಪ್ಪ? ಏ ಉಳ್ದದಲ್ರಿಪ್ಪ, ಉಳ್ದದ.
ಎಂಥ ಪದ್ಧತಿ ಐತಿ ನೋಡು ಬಸನ್ನ.
ಎಂಥದರಿಪ್ಪ?
ಹೆಂಗ ಕೂತ ಹಾಡ್ಕಿ ಕೇಳತ್ತಾರ ನಮ್ಮ ಅವ್ವಗಳು.
ಹೆಂಗ್ರಿವಾ?
ತಲೆ ತುಂಬ ಶರ್ಗ ಹಚ್ಕೊಂಡು, ಹನಿ ತುಂಬ ಕುಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ತಲೆ ತುಂಬ ಹೂವ ಮುಡ್ಕೊಂಡು, ಸಾಕ್ಷಾತ್ ಮುತ್ತೂರು ಮಹಾಲಕ್ಷ್ಮಿ ನಮ್ಮ ಎದುರಿಗೆ ಬಂದು ಕುಂತಂಗಾಗ್ಯದ.
ಹಚ್ಕೊಂಡು ಹಚ್ಕೊಂಡು ಹಾಕೊಂಡು ಮುಡ್ಕೊಂಡು.
ಸಾಕ್ಷಾತ್ ಮುತ್ತೂರು ಮಹಾಲಕ್ಷ್ಮಿ ಬಂದು ಕುಂತಂಗಾಗ್ಯದ.
ಹೌದು, ಸಾಕ್ಷಾತ್ ಮುತ್ತೂರು ಮಹಾಲಕ್ಷ್ಮಿ ಚಸ್ಮಾ ಹಾಕೊಂಡ್ ಕುಂಡಿರ್ತಿರ್ಬೇಕ್ರಿ.
ಅಂದ್ರ
ನನಗೆ ಕಿಮ್ಮತ್ ಕಳ್ದಿವು. ಯವ ನೀ ಚಸ್ಮಾ ತೆಗಿಬೇಡ.
ಯಾವ ಚಸ್ಮಾ ತೆಗಿಬೇಡ, ನಾವು ಕಾಣುದಿಲ್ಲ ನಿನಗ ಮತ್ತ.
ಆ ಮಂದ್ಯಾಗ ಹಾಶ್ ಹೋಗಾಗ ನಿನ್ನ ಮಗಳ ಬಡದ ಬಿಡ್ತಾರ.
ಅಕ್ಕವ್ರ ಈ ಲೆಕ್ಕಲಿ ದೇವ್ರಿಗೆ ಕಣ್ಣು ಬಂತಂಗ ಅಂದಂಗ ಆಯ್ತು.
ಯಾಕ ನಿನ್ನಂತ ಮಕ್ಳಿದ್ರ ಬರ್ ಯವ ಸುಮ್ ನಿಮ್ಮ ಮನಸ್ಸಿಗೆ ಸುಮ್ ಮನರಂಜನೆ ಸಲುವಾಗಿ ಮಾತಾಡ್ತೀವಿ, ಯಾರು ತಪ್ಪು ತಿಳ್ಕೊಬೇಡ್ರಿ.
ಹೌದ್ರಿಪ್ಪ,
ಯಾವತ್ತು ಹಿಂಗೆ ನಗನಗತ್ತಾ ಇರ್ರಿ.
ಹೌದು
ಸಾಕ್ಷಾತ್ ಆಂಜನೇಯ ಬೀರದೇವರ ನಿಮ್ಮ ಸಂಸಾರದೊಳಗ, ನಿಮ್ಮ ಗಂಡ್ರು ಮಕ್ಕಳು ವರ್ಷ ಪೂರ್ತಿ ಹಿಂಗೆ ನಗನಗತ್ತಾ ಇಡುವಂಗ ಆಶೀರ್ವಾದ ಬೀರದೇವರ ಕೊಟ್ಟು ಕಾಪಾಡ್ಲಿ ಅಂತ ಒಂದು ಮಾತು ಇಟ್ಟುಕೊಂಡು ಭಾಳ ಮಾತಾಡಿ ಭಾಳ ಹೇಳಿ ದೈವಕ್ಕೆ ಬೇಸರಾಗುವಂತ ಮಾತಿಲ್ಲ.
ಹೌದು ಇಟ್ಟುಕೊಂಡು ನೀವು ಇಟ್ಟೆಲ್ಲ ಮಾತಾಡ್ಲಕತ್ತರಿ, ಇಟ್ಟೆಲ್ಲ ಹಾಡ್ಲಕತ್ತಾರ, ನಮ್ಮ ಚಿತ್ತೊಂದು ಬೇರೆ ಕಡೆ ಆಗ್ಯದ ಮತ್ತೆ ಮುದುಕಿಯ.
ನಿಂದೊಂದು ಬೇರೆ ಕಡೆ ಚಿತ್ತ ಎಲ್ಲೋ
ಹೌದಿವ, ಹೊಳಿ ಬಂದು ನನ್ನ ಮನಿ ಮುಳುಗಾಕತ್ತದ್ರ ಅಲ್ಲಿ.
ನೋಡು. ನೀವತ್ತಿಲ್ಲಿ ಭಕ್ತಿದಿಂದ ದುಡ್ದಿದ್ದ ಕರೆ ಇತ್ತಂದ್ರ ಸಾಕ್ಷಾತ್ ಬೀರದೇವ್ರು ನಿಮ್ಮನ್ನ ಕಾಪಾಡಿ ಕಾಪಾಡ್ತಾನ.
ಹೌದು, ಹೊಳಿ ಬರಲ್ಲನ್ರಿ
ನಿನ್ನ ಮನೆ ಅಟ್ಟಲ್ಲ, ನನ್ನ ಮನಿನೂ ಮುನುಗಾಕತ್ತೈತಿ.
ಅಕ್ಕವ್ರ.
ಯಾಕ ಏನ
ಇನ್ನೊಂದ್ ತಗದಾಗ್ಯದ್ರಿ, ಭಕ್ತಿದಿಂದ ಹಾಡ ಕೇಳೋರ್ಗೆ ತುಸು ಮಂದಿಗೆ ಹಾವು ಭೇಟಿ ಆಗೈತ್ರಿ.
ಅದು ಗೊತ್ತಾಗ್ಯದ.
ಹೌದು ಹೌದು, ಹೇಳ್ರಿ.
ಹೆಂಗ ಕೇಳು. ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲೋ
ಮಾಯಾ
ನಿನಗ ಬಿಡತದ ಹ್ಯಾಂಗೋ ಶನಿಯ.
ಯಾ
ಏ ನಿನ್ನ ಮಕ್ಕಳು ಹಾಕ್ಲಿಲ್ಲ ಕೂಳ ತಿಳಿತಾಗ ವಿಷಯ, ಒಬ್ಬರ ತಲಿ ಮ್ಯಾಲ ಒಬ್ಬರ ಕೈಯ.
ಕೂಳು ವಿಷಯ ಒಬ್ಬರ ಕೈಯ
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ತಿರವಲ್ಲರಿ ಕಾಯ, ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಏ ಸತ್ಯಕ್ಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಎಳುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ
ಶಿವನಿಗೆ ಮಾತ ಕೊಟ್ಟದು ಮರತ ನುಡಿತೀನಂತ ಶಿವಯ, ಮರತು ಸೇರಿದಿ ಕೆಟ್ಟ ಮಣಿಯ.
ಶಿವಯ ಕೆಟ್ಟ ಮಣಿಯ
ಏ ಧರ್ಮದ ಬುತ್ತಿ ಹಿಡಿಯಪ್ಪ ಯತಿ ಸಿಗತಾದ
ಪಯತಿ
ವಿಷಯ.
ವಿಜಯ, ಮರತು ಬೀಳಬ್ಯಾಡೋ ಬಲಿಯ.
ಬಲಿಯ
ಏ ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ತಿರವಲ್ಲರಿ ಸತ್ಯಕ್ಕ ಇರಲಿ.
ಕಾಯ
ಹೊಪ್.
ಯಾಕಪ್ಪ ಕೇಳಿದ್ರ ಬಸಣ್ಣ,
ಯಾಕ್ರಪ್ಪ?
ಇನ್ನೊಂದು ಮಾತು ಬಹಳ ಚಂದ ನೆನಪಿಗೆ ಹಾಕದ. ಮೈಕ್ ಚಾಲೂ ಮಾಡಿ ಮಾತಾಡು.
ಆ ಮೈಕ್ ಬಂದಿದತ್ರಿ, ಅದು ಯಾಕೆ ಬಂದು ಬಿದ್ದೈತಿ ನಿಮಗೆ ಕೂನ್ ಆಗ್ಲಿಲ್ರಿ.
ಯಾಕೋ
ಇವ್ ಬರಾಗ ಹಸನೆ ಜಳಕ ಮಾಡಿ ಬಂದಿಲ್ರಿ,
ನಿನಗೆ ಹೆಂಗ್ ಗೊತ್ತಾಗ್ಯದ?
ಇಲ್ಲಿ ಹೊಲಸು ನಾರಾಕತ್ತಾನ್ರಿ.
ಹೇ
ನೀರೇನ್ ಮಾಡಿದಿ?
ಯಾಕೆ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ ಬಸಣ್ಣ,
ಯಾಕ್ರಿವ?
ಆಗಳೆ ಸಂದಿನೊಳಗ ನಮ್ಮ ಮುತ್ತೂರು ಮಹಾಲಕ್ಷ್ಮಿ ಭಕ್ತರು ಬಂದು ಒಂದು ಮಾತು ಹೇಳಿದ್ರು.
ಹೌದು ಬಂದು ಏನತ್ರಿಪ್ಪ?
ಆ ಮುತ್ತೂರಿಂದ ನಿಮ್ಮನ್ನ ಕರೆಸ್ಬೇಕಂತೇಳಿ 2-3 ವರ್ಷ ಆತ ನಾವು ಕೇಳಾಕತ್ತೀವಿ, ಆದ್ರೆ ಈ ವರ್ಷ ಸಿಕ್ಕಿದ್ರೇನೋ ಅಂತ ಮಾತು ಹೇಳಿದ್ರು.
ಹೌದಿಪ್ಪ. ಹೌದು.
ಬಹುಶಃ ಅವ್ರು ಮರ್ತಿರ್ಬೇಕು ಬಸಣ್ಣ, ಈ ಊರಿಗೆ ನಾ ಬರ್ಬೇಕಾದ್ರೆ ಇದು 3ನೇ ಸಲ ನಾ ಬಂದಿದ್ದು.
ಏ ಬಂದಾರಲ್ರಿವ.
ಯಾವಾಗಪ್ಪ ಅಂತ ಕೇಳಿದ್ರೆ ಒಂದು 8 ವರ್ಷದ ಹಿಂದ ಇನ್ನ ಸಣ್ಣಕ್ಕಿದ್ದೆ, ಆಗೋ ಸಲ ಬಂದಿದ್ವಿ.
ಹಳ್ಳೂರು ಮಾನಂದನ್ ಜೋಡ ಹಾಡೀರಿ.
ಹಳ್ಳೂರು ಮಾನಂದ ಜೋಡಿ ಬರೋಕ್ಕಿಂತ ಮುಂಚಿತವಾಗಿ ಬಂದಿದ್ದೆ. ಅದಾದ ಮ್ಯಾಗ 2 ವರ್ಷ ಬಿಟ್ಟು ಮತ್ತೆ ಬಂದೀವಿ. ಅದಾದ ಮ್ಯಾಗ 6 ವರ್ಷ ಆಗಿತ್ತು ಈ ಊರಿಗೆ ಬಂದ.
ಹೌದಿವಾ?
ಅವ್ರು ಕೊಡಕ ಗ್ರಾಮಕ್ಕೆ ಬರ್ಬೇಕಾದ್ರ ಇವತ್ತು ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಹೌದ್ ಐತ್ರಿವಾ.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಇವತ್ತು ಮುತ್ತೂರ ಗ್ರಾಮದೊಳಗ ಹೋಗಿ ಮಹಾಲಕ್ಷ್ಮಿ ಆ ಅಲಂಕಾರವನ್ನ ನೋಡಿದ್ವಿಪ್ಪ ಅಂತ ಕೇಳಿದ್ರ, ನಾವು ಎಲ್ಲ ಮಹಾಲಕ್ಷ್ಮಿಗೆ ಹೊಕ್ಕಿವಿ, ಮುತ್ರೋಗ್ ಹೊಕ್ಕಿವಿ.
ಯಾಕ್ರಿವಾ? ಹೋಗಿ ಹೌದಲ್ರಿಪ್ಪ. ಹೌದಾ?
ಆದ್ರ ಮಹಾಲಕ್ಷ್ಮಿಗೆ ನಾವು ಹೋಗಿರುವಂತ ಖುಷಿಕ್ಕಿಂತಲೂ ಆ ಮಹಾಲಕ್ಷ್ಮಿ ಮುಖದ ಕಳಿ ನೋಡಿದೀವಿ ಅಂದ್ರ ಇವತ್ತ ಅವ್ರು ಕೂಡ ಗ್ರಾಮದ ಭಕ್ತರು ಬಂದಾರ ಅಂತೇಳಿ ನಮ್ಮ ಊರಾಗ ಕುತ್ತಲೇ ಹೇಳ್ತಾರ.
ಹಾ ಹಾ ಹೌದು ಹೌದು ಹೌದ್ರಿಪ್ಪ ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಆ ಒಂದು ಊರ ಕೊಟ್ಟಲಗಿ ಆಮೇಲೆ ಅವ್ರು ಕೂಡ ಗ್ರಾಮ ಅಂದ್ರ ನಮ್ಮ ಮುತ್ರೋಗ ಎಲ್ಲಿಲ್ಲದ ಹುರುಪ.
ಯಾಕ್ರಿಪ್ಪ?
ಇವತ್ತ ಅವ್ರು ಕೂಡ ಗ್ರಾಮದ ಭಕ್ತರು ಬರ್ತಾರಂದ್ರ ನಮ್ಮ ಮುತ್ರೋಗ ಎಲ್ಲಿಲ್ಲದ ಹುರುಪ.
ಹೌದಿಪ್ಪ.
ಆ ಅಕ್ಕಿ ತವ್ರ ಮನಿ ಅಂದ್ರೂ ಸುಳ್ಳಲ್ಲ ಬಸಣ್ಣ.
ಹೌದಲ್ರಿಪ್ಪ.
ಯಾಕೆ ತವ್ರ ಮನಿ ಅಲ್ಲಂದ್ರು ಸುಳ್ಳಪ್ಪ ಅಲ್ಲಪ್ಪ ಅಂತ ಕೇಳಿದ್ರ, ಆ ಯಾರ್ಯಾರು ಮಹಾಲಕ್ಷ್ಮಿ ಭಕ್ತರದಿರಲ್ಲ, ಆ ಪ್ರತಿ ಶುಕ್ರವಾರ ಇವತ್ತ ಈ ಬೆಕ್ಕಾದ ಇರ್ಲಿ ಮನಿಯೊಳಗ, ಆದ್ರೆ ಯಾರೂ ಮುತ್ರೋನ್ ಮೇಲೆ ಹಾಲು ತಿನ್ನಂಗಿಲ್ಲ.
ಯಾಕ್ರಿವ? ಹೌದು ಹೌದು
ನಮ್ಮ ಮನಿಯೊಳಗೂ ಆ ಪದ್ಧತಿ ಐತಿ.
ಹೌದು ಐತಿವ ಐತಿ ಐತಿ.
ಇವತ್ತು ಏನ ಇವತ್ತು ಸಂಕಟ ಐತಿ, ರೋಗ ಐತಿ, ರುಜಿನಿ ಐತಿ ಅಂದ್ರೆ ಯಾರೂ ಮನ್ಯಾಗ ಶುಕ್ರವಾರ ದಿನ ಹಾಲು ತಿನ್ನಂಗಿಲ್ಲ. ಆ ಮುಂಜಾನೆ ಅಕ್ಕಿಗೆ ಮುತ್ರೋನ್ ಮೇಲೆ ಮೀಸಲ ಹಿಡಿದು ಶನಿವಾರ ದಿನ ಅಕ್ಕಿಗೆ ತುಪ್ಪದ ದೀಪ ಹಚ್ಚಿ ಆಮ್ಯಾಲ ಆ ಮುತ್ರೋನ್ ಮೇಲೆ ಹಾಲು ತಿಂತಾರ.
ಹಿಡಿದು ಹಚ್ಚಿ ಹೌದಿಪ್ಪ.
ಇದು ನಮ್ಮ ಊರಾಗೂ ನಮ್ಮ ಮನೆಯೊಳಗೂ ಪದ್ಧತಿ ಐತಿ, ಈ ಗ್ರಾಮದಾಗೂ ಪದ್ಧತಿ ಐತಿ. ಅಂದ್ರ ಇವತ್ತು ಅವ್ರು ಕೊಡೋ ಗ್ರಾಮ ಅಂದ್ರ ಸಾಕ್ಷಾತ್ ಮುತ್ತೂರು ಮಹಾಲಕ್ಷ್ಮಿ ತವ್ರ ಮನಿ ಬಸನ್ನ.
ಹಾ ಹಾ ಹೌದು ಹೌದ್ರಿಪ್ಪ.
ಅಕ್ಕಿ ತವ್ರ ಮನೆಗೆ ಬಂದೀವು ಅಂದ್ರೆ ಇವತ್ತು ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಐತಿ.
ಮುದುಕ್ಯ ಇದ್ರಾಗ ಮುತ್ತೂರು ಮಹಾಲಕ್ಷ್ಮಿ ಇದು ತವ್ರ ಮನಿ ಇದ್ದಂಗ, ಅಕ್ಷತಕ್ಕಾಗು ತವ್ರ ಮನಿನ ಇದ್ದಂಗ.
ನನಗೂ ತವ್ರ ಮನಿ ಇದ್ದಂಗ.
ಹಂಗಾದ್ರೆ ಇವ್ರಿಗೆ ತವ್ರ ಮನಿ ಇದ್ರೆ ನನಗ ನಿನಗ ಇದು ಗಂಡನ ಮನಿ ಇದ್ದಂಗ.
ಹೇ
ಹೆಂಗತಿ?
ಬರಬರ ಐತ್ಲ.
ಹಾ ಹೌದೇವ ಹೌದು.
ಇದು ನಿನಗ ಗಂಡ ಮನಿನ? ಹಂಗಲ್ಲ ಬಸಣ್ಣ.
ಹಾ ಹಾ
ಇವತ್
ಹಾ ನೀ ಸುಮ್ಕೊಂಡ್ರ ಬಾಬಾ, ನನಗ ನಿನಗ ಕುಸ್ತಿ ಹಿಂದಿಂದ ಇರ್ಲಿ.
ಹೇ ನೋಡ್ ಬಸಣ್ಣ, ಇವತ್ತು ಅವ್ರು ಕೊಡೋ ಗ್ರಾಮ ಅಂದ್ರ ನನಗ ತವ್ರ ಮನಿ ಇದ್ದಂಗ.
ಏನ್ರಿಪ್ಪ? ಹಾ ಹಾ
ಇವತ್ತು ನನ್ನ ತಾಯಿ ತಂದೆ ನನ್ನ ಮದುವೆ ಮಾಡಿ ಎಲ್ಲಿ ಕೊಡ್ತಾರಲ್ಲ ಅದು ನನಗ ಗಂಡನ ಮನಿ.
ಹೌದಲ್ರಿಪ್ಪ. ಹಂಗ ನಮಗೆ ಎಲ್ಲಿ ಗಂಡನ ಮನಿ ಐತೈತಿ ನೀ ಕೇಳತ್ತೀರಿ.
ಹೌದು ಮತ್ತ ಯಾಕ
ಅಕ್ಕವ್ರ ನಿಮಗೆ ಮಾತು ಹೇಳ್ತಾನೆ ಕೇಳ್ರಿ.
ಹೆಂಗ?
ನಮಗೂ ಗಂಡನ ಮನಿ ತವ್ರ ಮನಿ ಭಗವಂತ ಎರಡು ಮನಿ ಕೊಟ್ಟಾನ್ರಿ.
ನಿಮಗೂ ಎರಡು ಕೊಟ್ಟನ?
ಏ ಕೊಟ್ಟಾನಲ್ರಿ.
ತವ್ರ ಮನಿ ಯಾವ್ದು
ನಾವು ಹುಟ್ಟಿದ ಊರ ತವ್ರ ಮನಿ ರೀ, ಅದು ಊರ್ ಹೊರಗಿರ್ತದ್ರಿ.
ಮತ್ತ ಗಂಡನ ಮನಿ ಅಂದ್ರ ಸುಡಗಾಡ.
ಸುಡುಗಾಡಲ್ರಿ, ಬೀರ್ಬಾರ್ ಅಂಗಡಿ ನಮ್ಮ ಗಂಡನ ಮನಿ ಮುದುಕ್ಯ.
ಮತ್ತ
ಹ್ಞೂ.
ಅಂದ್ರ ದಾರು ಅಂಗಡಿ ನಿನಗ ಗಂಡ ಮನಿ.
ಹೌದಲ್ರಿಪ್ಪ.
ಹಂಗಾದ್ರೆ ನಿನಗೊಂದು ಮಾತು ಕೇಳ್ತೀನಿ.
ಕೇಳ್ರಲ್ಲ.
ಈ ಹೆಣ್ಮಕ್ಳಿಗೆ ಗಂಡನ ಮನಿ ಗಂಡ ಅದಾನಂತ ತಿಳ್ಕೊಂಡು ಇವತ್ತೊಂದು ವಾಸ್ತು ಶಾಂತಿ ಆಗ್ಲಿ, ಬೋರ್ ಶಾಂತಿ ಆಗ್ಲಿ, ಇವತ್ತು ಒಂದು ಹೆಣ್ಣು ದೇವ್ರ ಪೂಜೆ ಆಗ್ಲಿ, ಲಕ್ಷ್ಮಿ ಪೂಜೆಕ್ಕ ಹೆಣ್ಮಕ್ಳನ್ನ ಕರೀತಾರ.
ಹೌದು. ಹೌದು. ಹೌದಿಪ್ಪ.
ಎದಕ್ಕ? ಮುತ್ತೈತನಕ.
ಏ ಕರಿತಾರಲ್ರಿ.
5 ಮುತ್ತುಗಳನ್ನ ಜೋಡಿಸಿ, ಎಲಿ ಅಡಿಕಿ ಉತ್ತತ್ತಿ ಬಾಳೆಹಣ್ಣ 5 ಮುತ್ತುಗಳನ್ನ ಜೋಡಿಸಿ ಹೆಣ್ಮಕ್ಳಿಗೆ ಉಡಿ ತುಂಬುತ್ತಾರ.
ಜೋಡಿಸಿ, ಹಾ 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 ಏ ತುಂಬ್ತಾರಿವ.
ಹಿಂಗ
ನಮಗೇನಾರ ಮುತ್ತತನ ಕೇಳ್ತಾರ ನೀವು ಕೇಳಾಕತ್ತೀರಿ.
ಮತ್ತ ಗಂಡನ ಮನೆ ಐತೆ ಅಂದಿಲ್ಲ, ನಿನಗೂ ಹೇಳ್ಬೇಕಲ್ಲ.
ಅಕ್ಕವ್ರ, ನಿಮಗೆ 15 ದಿನಕ್ಕ, ತಿಂಗಳಿಗೆ, 2 ತಿಂಗಳಿಗೆ ಒಮ್ಮೆ ಮುತ್ತೈತನ ಬರ್ಬೋದ್ರಿ.
ಯಾಕ? ನಿಮಗ
ನಮ್ಗೆ ದಿನ ಅದಾವ್ರಿ.
ದಿನ ಅದಾವ.
ಹೌದಲ್ರಿಪ್ಪ.
ನಿಮಗೇನೇನು ಉಡಿ ತುಂಬ್ತಾರೋ?
ನೀವು ಮುತ್ತೈತನಕ್ಕೆ ಹೋದ್ರಂದ್ರ ಅರ್ಧ ತಾಸು ಬೇಡ, ಒಂದು ತಾಸ್ನ್ಯಾಗ ಹೊಳ್ಳಿ ಮನಿಗೆ ಬರ್ತೀರಿ.
ಹೌದು.
ನಮ್ಮದು ಮುತ್ತೈತನಕ್ಕೆ ಹೋದ್ರ ಹಂಗಿಲ್ರಿ.
ಮತ್ತ
10 ಮನಿಗೆ ಜಾಗ ಬಿಟ್ಟು ಅಂದ್ರೆ ಹರಿವತ್ತೆದ್ದ ಬರ್ತೀರಿ. ಮತ್ತೆ ಅಲ್ಲಿ ನಮಗೂ 5 ಮನಿ ಜೋಡ್ನ ತುಂಬುತ್ತಾರಿ ಉಡಿ.
ಏನೇನು ತುಂಬ್ತಾರೋ?
ಕೇಳ್ರಿ ಕೇಳ್ರಲ್ಲ, ಒಂದು ಗ್ಲಾಸ, ಒಂದು ಚರಿಗೆ, ಒಂದು ಉಪ್ಪಿನಕಾಯಿ ಸ್ನ್ಯಾಕ್ಸ, ಒಂದು ಚಿಕನ್ ಪೀಸ, ಮ್ಯಾಗ ಒಂದು ಓಟಿ ಮುದುಕ್ಯ.
ಏ ಇದು ನೀನು ಉಡಿ ತುಂಬ ಜೋಡ್ ನಾನು ಹಂಗಿಲ್ಲ.
ಹೌದಲ್ರಿಪ್ಪ. ಹಾ ಹಾ
ಅದಕ್ಕೆ ಮತ್ತೆ ಮುಂದೆ ಆಧ್ಯಾತ್ಮಿಕ ಮುಂದೆ ಮಾತಾಡೋದದ.
ಮಾತಾಡೋಲ್ರಿಪ್ಪ, ಹೇಳ್ರಿವಾ.
ಹೆಂಗ ಕೇಳು. ಜಮಖಂಡಿ ತಾಲೂಕ ಮುತ್ತೂರ ಊರ
ಕಲಿಸೋದು ಕಲೆಯ
ಮಹಾಲಕ್ಷ್ಮಿ ದೈತಿ ಮುತ್ತಿನ ಗುಡಿಯ ಮಾಳನ್ನ ಕೂಸ ಬರ್ದಾರೋ ಪ್ರಾಸ ತಿಂದಂಗ ಹಾಲಿನ
ಮುತ್ತಿನ ಗುಡಿಯ.
ಕೆಣಿಯ ಬಂದ್ರ ಮಾಳಿಂಗರಾಯ.
ಕೆನೆಯ ಗುರುವಾಗಿ ಬಂದ್
ಏ ಮಾಯ ಶರೀರ ಇದು ಮಣ್ಣಗೆ ಹೋಗ್ತದ ತಿರವಲ್ಲರಿ ಕಾಯ, ಸತ್ಯಕ ಇರಲಿ ನಿಮ್ಮ ನ್ಯಾಯ. ಏ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಎಳುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಏ ಜಮಖಂಡಿ ತಾಲೂಕ ತೊದಲ್ವಾಗಿ ಊರ ಬೆಳೆಸಾದೋ ಮಡ್ಡಿಸಿದ್ದ ದೈತಿ ಮುತ್ತಿನ ಗುಡಿಯ ಮಾಳನ್ನ ಕೂಸ ಬರ್ದಾರೋ ಪ್ರಾಸ ತಿಂದಂಗ ಗುರುವಾಗಿ ಬಂದ್ರು ಮಾಳಿಂಗರಾಯ.
ಕಲಯ ತಿನ್ನಂಗಲಿನ ಕೆಣಿಯ.
ಮಾಯ ಶರೀರ ಇದು ಮಣ್ಣಗೆ ಹೋಗ್ತದೆ ತಿರವಲ್ಲರಿ ಕಾಯ, ಸತ್ಯಕ ಇರಲಿ ನಿಮ್ಮ ನ್ಯಾಯ. ಏ ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಎಳುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಹಲೋ ಸತ್ಯ.